ಹಲೋ ಎಲ್ಲರಿಗೂ ನಮಸ್ಕಾರ. ನಾನು lucky ಮಾತಾಡ್ತೀನಿ, lucky goat farm ಗುಲ್ಬರ್ಗಾಯಿಂದ. ಸೊ ನಾ ಇವತ್ತು ಮಾತಾಡ್ತೀನಿ, ಅದು ಕಟಿಂಗ್ ಮಾಲ್ ಇರ್ತದನ್ನ, ಕಟಿಂಗ್ ಮಾಲ್ ಕಟಿಂಗ್ ಮಾಲ್ ಯಾವ ರೀತಿಗೆ ಅದು ಚೆನ್ನೈ, ಬೊಂಬೆ ಯಾವ ಥರ ನಮ್ಮದು ಗಾಡಿ ಕಂಟಿನ್ಯೂ ಹೋಗ್ತದೆ. ಅದು ಇವತ್ತು ಎರಡು ಗಾಡಿ, ಒಂದು ಚೆನ್ನೈ ಹೋಗ್ತದೆ, ಒಂದು ಇಲ್ಲೇ ಮೈಸೂರು, ಮೈಸೂರು ಕರ್ನಾಟಕ ಒಳಗೆ ಅಲ್ಲೇ ಹೋಗ್ತದೆ. ಅದು ಒಂದು ಗಾಡಿ ಇಲ್ಲೇ ಅದ, ಅದು ಚೆನ್ನೈ ಹೋಗ್ತದೆ ಡೈರೆಕ್ಟ್. ಅದು ಎರಡು ನೂರು ನಲ್ವತ್ತೈದು ಪೀಸ್ ಇದೆ, ಯಾನಿಗೆ two fifty two forty five piece, total two forty five piece ಇದೆ. ಅಲ್ಲೇ ಒಂದು ಗಾಡಿ ಅದ, ಅಲ್ಲೇ ಒಂದು ಗಾಡಿ ಅದ, ಅದು ಡೈರೆಕ್ಟ್ ಮೈಸೂರು ಹೋಗ್ತದೆ. ಅದಕ್ಕೆ ಟೂ ಫಿಫ್ಟಿ ಸಮಥಿಂಗ್ ಇದೆ. ಯಾಕಂದರೆ ಎರಡು ಮೂರನ್ನ ಹೆಚ್ಚು ಕಡಿಮೆ ಆಗ್ತೀನಿ, ಅದು ಟ್ರಾನ್ಸ್ಪೋರ್ಟೇಷನ್ಗೆ ಏನು ಪ್ರಾಬ್ಲಮ್ ಆಗ್ತದೆ ಈ ಥರ ಎಲ್ಲರಿಗೂ ಅದು ಸಲುವಾಗಿ ಹೇಳ್ತೀನಿ. ಈ ಥರ ಯಾರಿಗೆ ಕಟಿಂಗ್ ಮಾಲ್ ಬೇಕಂದ್ರೆ ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಕಟಿಂಗ್ ಮಾಲ್ ಯಾವ ರೀತಿಗೆ ಸಿಗ್ತದೆ, ನಿಮಗೆ ಯಾವ ಥರ ಬೇಕಂದ್ರೆ ನಮಗೆ ಹೇಳಬೇಕು. ಅದು ಸಣ್ಣ ಸಣ್ಣ ಬೇಕು, ದೊಡ್ಡ ಬೇಕು, ಯಾವ ಥರ ಅದು ಕೆ ಜಿ ಲೆಕ್ಕ ಥರ ಬೇಕು, ಪಟ್ಟಿ ಲೆಕ್ಕ ಥರ ಬೇಕು, ಎಲ್ಲರ ಕಡೆ ಈ ಥರ ಸಿಗ್ತದೆ. ಸೊ ನಾನು ನಿಮಗೆ ಮೇಲೆ ತೋರಿಸ್ತೀನಿ. ಅದಕ್ಕೆ ಮಿಕ್ಸ್ ಬರ್ತದೆ. ಮಿಕ್ಸ್ ಅಂದನ ಅದು ಶೀಪ್ ಇರ್ತದನ, ಟಗರು ಮರಿ ಈ ಥರ ರಾಜಸ್ಥಾನ್ಗೆ ಟಗರು ಮರಿ, ಹೆಣ್ಣು ಗಂಡು ಎಲ್ಲ ಮಿಕ್ಸ್ ಬರ್ತದೆ. ಕಲರ್ ಹೇಳಕ್ಕೆ ಬರಲ್ಲ, ಬ್ರೀಡ್ ಹೇಳಕ್ಕೆ ಬರಲ್ಲ. ಸೊ ಕಟಿಂಗ್ ಮಾಲ್ ಯಾವಕ್ಕೆ ಅದು ಯಾರಿಗೆ ಈ ಥರ ಬಲ್ಕ್ ಮೇಲೆ ಬೇಕಂದ್ರೆ ನಮಗೆ ಸಂಪರ್ಕ ಮಾಡಿ. ಅದು ಹತ್ತು ಇಪ್ಪತ್ತು ಬೇಕಂದ್ರೆ ಅದು ವರ್ಕೌಟ್ ಆಗಲ್ಲ. ಯಾಕಂದರೆ ಅದು ಟ್ರಾನ್ಸ್ಪೋರ್ಟೇಷನು ಫ್ರೀ ಕೊಡಬೇಕು. ಆಲ್ ಇಂಡಿಯಾ ಟ್ರಾನ್ಸ್ಪೋರ್ಟೇಷನ್ನ ಫ್ರೀ ಕೊಡ್ತೀನಿ ಕಟಿಂಗ್ ಮಾಲ್ಗೆ. ಸೊ ಈ ಥರ ಯಾವ ರೀತಿಗೆ ನಿಮಗೆ ಬೇಕಂದ್ರೆ ನಮಗೆ ಸಂಪರ್ಕ ಮಾಡಿ. ನಿಮಗೆ ಯಾವ ಥರ ರಿಕ್ವೈರ್ಮೆಂಟ್ ಇದೆ ಆ ಪ್ರಕಾರ ರಿಕ್ವೈರ್ಮೆಂಟ್ಗೆ ಪ್ರಕಾರನ ರೆಡಿ ಮಾಡ್ತೀನಿ. ಸೊ ನೀವು ನಮ್ಮ ನಂಬರ್ಗೆ, ನಮ್ಮ ನಂಬರೇ nine seven four zero nine two seven nine zero five ಮತ್ತು ಮ್ಯಾನೇಜರ್ ನಂಬರ್ ಇದೆ six three six three nine three eight one three five. ನಾನು ನಿಮಗೆ ಮೇಲ್ಗಡೆ ಹೋಗಿ ಗಾಡಿ ತೋರಿಸ್ತೀನಿ, ನಿಮಗೆ ಅರ್ಥ ಆಗ್ತದೆ. ಓಕೆನಾ? ನಾನು ಅದೇ ಗಾಡಿಗೆ ಸಂಗಡ ಹೋಗ್ತೀನಿ. ಮೊದಲೇ ಒಂದು ನಾ ಶಾರ್ಟ್ ಮಾಡೀನಿ, ದೊಡ್ಡ ವೀಡಿಯೋ ಮಾಡಿಲ್ಲ, ಅದೇ ಹೋಟೆಲ್ಗೆ ಮಾಡೀನಿ ಡೈರೆಕ್ಟ್. ನಾನು ನಿಮಗೆ ಮೇಲ್ಗಡೆ ಹೋಗಿ ನಿಮಗೆ ಎಲ್ಲ ತೋರಿಸ್ತೀನಿ ಹೆಂಗಾಯ್ತು ಹೆಂಗಿಲ್ಲ. ಬನ್ನಿ ಇಲ್ಲಿ ನೋಡ್ರಿ ಹೆಂಗದ. ಅದು ಟಗರು ಮರಿ ಇದೆ, ಟಗರು ಮರಿ ಹೇಳ್ತಾನೆ ರಾಜಸ್ಥಾನ ಒಳಗೆ ಸಿಗ್ತದ. ಅವ್ರಿಗೆ ಅರಿಪತ್ತಿ ಅದ, ಯಾಕಂದ್ರೆ ಊಟ ಊಟ ಏನು ದಾರಿಗೆ ಕೊಡ್ಬೇಕಂತನ ಈ ಥರ. ಮತ್ತು ಒಳಗೆ ನೋಡ್ರಿ ಸಿರೋಹಿ ಅದೇ, ಮತ್ತು ಬೇರೆ ಬೇರೆ ಎಲ್ಲರ ಕಲರ್ ಮಿಕ್ಸ್ ಆಗ್ತದೆ. ಇದು ನೋಡ್ರಿ ಸಿರೋಹಿ ವಿರೋಹಿ ಎಲ್ಲ ಮಿಕ್ಸ್ ಆಗ್ತದೆ. ಈ ಥರ ಯಾರಿಗೆ ಬೇಕಂದ್ರೆ ಇದು ನೋಡ್ರಿ, ಅದು ಮಳೆಗಾಲ ಜಾಸ್ತಿ ಇದೆನಾ, ಸೊ ಅದ್ರ ಸಲುವಾಗಿ ಟಾರ್ಪಡ್ ಎಲ್ಲ ಹಾಕಿ ಈ ಥರ ಮಾಡ್ತದ. ಸೇಮ್ ಗಾಡಿ ಅವರು ಇಲ್ಲೇ ಕಾಣ್ತದನ. ಸೊ ಈ ಥರ ನಾ ಸುಬೆ ಮಾರ್ನಿಂಗ್ ಏನದ ನಾಷ್ಟ ಮಾಡಿ ಸಲುವಾಗಿ ಇಲ್ಲೇ ಇಡ್ತೀನಿ, ಮತ್ತು ಏನು ಭೀ ಇಲ್ಲ. ಯಾರಿಗೆ ಈ ಥರ ಮಾಲ್ ಬೇಕಂದ್ರೆ ಕಟಿಂಗ್ ಸಲುವಾಗಿ ಸೊ ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಅದು ಚೆನ್ನೈ ಆಗಲಿ, ಕನ್ಯಾಕುಮಾರಿ ಆಗಲಿ, ಎಲ್ಲೂ ಯಾವ ಊರಾಗಲಿ ಎಲ್ಲರ ಕಡೆ ನಾ ಅದು ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀನಿ. ನಿಮಗೆ ಎರಡು ಗಾಡಿ ತೋರಿಸ್ತೀನಿ. ನೀವು ನೋಡ್ರಿ ಮೇಲ್ಗಡೆ ಕಾಣ್ತದ.
ಕಟ್ತದನ ಈ ಥರ ಸೇಮ್ ಗಾಡಿ ಸೇಮೇ ಇರ್ತದೆ ಅದು. ಇವತ್ತು ಎರಡು ಗಾಡಿ ಲೋಡ್ ಇದೆ, ಅದು ಸಲುವಾಗಿ ನಾ ಡೈರೆಕ್ಟೇ ಬಂದೀನಿ. ಲೋಡ್ ಮಾಡಿ ತೋರಿಸ್ಬೇಕು, ಯಾಕಂದರೆ ನಮ್ಮದು ಜವಾಬ್ದಾರಿ ಇರ್ತದನ ಅದು. ಕಂಟಿನ್ಯೂ ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ಜವಾಬ್ದಾರಿ, ಅದ್ರ ಸಲುವಾಗಿ ನಾನು ಹೇಳ್ತೀನಿ. ನಮ್ಮ YouTube channel Lucky Goat Farm like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೇರೆ ಬೇರೆ ಯಾವ್ದು ಬ್ರೀಡ್ ಬೇಕಂದ್ರೆ ಸೆಪ್ರೇಟ್ ಸಾಕಾಣಿಕೆ ಸಲುವಾಗಿ ಸಿರೋಹಿ, ಬೀಟಲ್, ಬರ್ಬರಿ, ಜಮ್ನಾಪರಿ, ತೋತಾಪರಿ, ಕೋಟಾ ಎಲ್ಲರ ಕಡೆ ಇತ್ತು ಈ ಥರ ಸಿಗ್ತದೆ. ಇಲ್ಲೇ ಏನದ, ಇಲ್ಲೇ ಕುಂತ ಮೇಲೆ ಅದು ಮನುಷ್ಯ ಒಂದು ಲೇಬರ್, ಎರಡು ಲೇಬರ್ ಇರ್ತದೆ. ಒಂದು ಕೆಳಗೆ ಹೋಗ್ತದ, ಒಂದು ಇಲ್ಲೇ. ಯಾಕಂದರೆ ಅದು ಬ್ರೇಕ್ ಬ್ರೇಕ್ ಮಾಡ್ತದ ಅಂತ ಅದು ಸಿಕ್ಬಿದ್ದದ ಇದು ಕುರಿ. ಅದ್ರ ಸಲುವಾಗಿ ಅದು ತೆಗಿಬೇಕು ಅವರು ಕೆಲಸ. ಯಾಕಂದರೆ ಅದು ಸಿಕ್ಬಿದ್ದದ ಮತ್ತು ಅದಕ್ಕೆ ಮೇಲೆ ಬಂದಿದ್ದು ಸತ್ತು ಹೋಗ್ತದೆ. ಅದ್ರ ಸಲುವಾಗಿ ಅದು ಕೆಲಸ ಅದೇ. ಅದ್ರ ಸಲುವಾಗಿ ಅವು ಇಲ್ಲೇ ಕುಂತು ಇಲ್ಲೇ ಎಲ್ಲ ನೋಡಿ ಅದಕ್ಕೆ ಆದ್ಮೇಲೆ ಹೋಗ್ತದೆ. ಅದು ಮಾಲ್ ಹೋಗ್ಲಕ್ಕೆ ಬರ್ಲಕ್ಕೆ ಭಾಳ ತ್ರಾಸ ಆಗ್ತದೆ. ಯಾರು ಮಾಡ್ತದ ಅವ್ರಿಗೆ ಗೊತ್ತದ. ಯಾಕಂದರೆ ಹೊಸ ಮಂದಿ ಈ ಥರ ಮಾಡ್ತದೆ, ಅದು ಮರಿ ಸತ್ತು ಹೋಗ್ತದೆ. ಅದಕ್ಕೆ ನಾ ಎಲ್ಲರಿಗೆ ಮೆಡಿಷನ್, ಅದು ಕಟಿಂಗ್ ಮಾಲ್ ಅದ, ಕಟಿಂಗ್ ಮಾಲ್ಗೆ ಟೆನ್ಷನ್ ಇಲ್ಲ. ಬಟ್ ಯಾವುದು ಇದು ಬರ್ತದನ ಸಾಕಾಣಿಕೆ ಮಾಲ್, ಸಾಕಾಣಿಕೆ ಮಾಲ್ಗೆ ನಾ ಎಲ್ಲ ಇದು ಮಾಡ್ತೀನಿ. ಅದು ಮೆಡಿಷನ್ ಎಲ್ಲ ಮಾಡಿ ಅದಕ್ಕೆ ಆದಮೇಲೆ ಹಾಕಿ ಅದಕ್ಕೆ ಆದಮೇಲೆ ಮುಂದೆ ಹೋಗ್ಬೇಕು. ಅದ್ರ ಸಲುವಾಗಿ ಎಲ್ಲರಿಗೂ ಹೇಳ್ತೀನಿ, ಯಾರಿಗೆ ಬೇಕಂತ ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಧನ್ಯವಾದಗಳು. ನನ್ನ.